ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ಜಾಣ ಕೋಳಿ. ಒಂದು ಸಾರಿ ಒಂದು ಕೋಳಿ ಒಂದು ಎತ್ತರವಾದ ಮರದ ಮೇಲೆ ಕೊಂಬೆ ಮೇಲೆ ಕೂತ್ಕೊಂಡು ಕೊಕ್ಕೊ ಕೊ ಕೊಕ್ಕೊ ಅಂತ ತುಂಬ ಸಂತೋಷವಾಗಿ ಹೇಳ್ತಾ ಇರುತ್ತೆ. ನರಿ ಒಂದು ಕೋಳಿ ಸೌಂಡನ್ನ ಕೇಳಿಬಿಟ್ಟು ಅಲ್ಲಿಗೆ ಬರುತ್ತೆ. ಏನು ಕೋಳಿ ಅಣ್ಣ, ತುಂಬ ಸಂತೋಷವಾಗಿದ್ದೀರಾ ಅಂತ ಅನ್ನತ್ತೆ. ಆವಾಗ ಕೋಳಿ ಇದ್ದಿದ್ದು ಹೌದು ಸಂತೋಷವಾಗಿದ್ದೀನಿ ಅಂತ ಅನ್ನತ್ತೆ. ಅದಕ್ಕೆ ನರಿ ಅನ್ನತ್ತೆ, ಹೆಂಗಾದರೂ ಮಾಡಿ ಕೋಳಿನ ತಿನ್ನಬೇಕಲ್ಲ ಅಂದ್ಬಿಟ್ಟು, ಓ ಕೋಳಿ ಅಣ್ಣ ಏನಿಲ್ಲ, ಈಗ ಇತ್ತೀಚೆಗೆ ನಾವೆಲ್ಲ ಎಲ್ಲ ಪಕ್ಷಿಗಳು ಪ್ರಾಣಿಗಳು ತುಂಬ ಸ್ನೇಹಿತರಾಗ್ಬಿಟ್ಟಿದ್ದಾರೆ, ನಾವೆಲ್ಲ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇನ್ಮೇಲೆ ಯಾರು ಯಾರಿಗೂ ತೊಂದರೆ ಕೊಡಬಾರ್ದು, ಎಲ್ಲರೂ ಸೇರಿ ಆಟ ಆಡಬೇಕು ಅಂತಂದ್ಬಿಟ್ಟು, ನೀನು ಕೆಳಗಡೆ ಬಾ, ಎಲ್ಲ ನಾವು ಆಟ ಆಡೋಣ ಅಂತ ಕರೆಯುತ್ತೆ. ಅದಕ್ಕೆ ಕೋಳಿ ಅನ್ನತ್ತೆ, ಓ ನರಿಯಣ್ಣ ನಿನ್ನ ಬುದ್ಧಿ ನಂಗೆ ಗೊತ್ತಿಲ್ವಾ, ನಾನು ಕೆಳಗಡೆ ಬಂದರೆ ನಾನು ತಿಂದುಬಿಡ್ತೀಯ ನೀನು ಅಂತನಂತೆ. ಏ ಇಲ್ಲ ಇಲ್ಲ ಬಾ ಆಟಾಡೋಣ ಅಂತ ಹೇಳ್ತಾನೆ. ಸರಿ ಆಟಾಡೋಣ, ನನ್ನ ಫ್ರೆಂಡ್ಸ್ ಇದ್ದಾರೆ, ಬೇಟೆ ನಾಯಿಗಳು ಸ್ವಲ್ಪ ಜನ ಇದ್ದಾರೆ, ಅವ್ರನ್ನೂ ಕರೆಯೋಣ, ಜೊತೆಲಿ ಎಲ್ಲರೂ ಸೇರಿ ಆಡೋಣ ಅಂತ ಹೇಳುತ್ತೆ. ಬೇಟೆ ನಾಯಿ ಅಂತ ಹೆಸರು ಕೇಳ್ತಿದ್ದಂಗೆ ನಾಯಿಗೆ ಒಳಗೆ ಭಯ ಶುರುವಾಗ್ಬಿಡುತ್ತೆ. ಓ ಅಂದ್ಬಿಟ್ಟು ನರಿ, ಓ ಕೋಳಿ ಅಣ್ಣ ನನಗೆ ಸ್ವಲ್ಪ ಕೆಲಸ ಇದೆ, ನಾವು ಆಮೇಲೆ ಮಾತಾಡೋಣ ಒಪ್ಪಂದದ ಬಗ್ಗೆ, ಆಟ ಆಡೋದ್ರ ಬಗ್ಗೆ, ನಾನೀಗ ಬರ್ತೀನಿ ಅಂತ ಹೇಳುತ್ತೆ. ಅದಕ್ಕೆ ಕೋಳಿ, ನರಿಯಣ್ಣ ಎಲ್ಲೋ ಬೇಡ ಇರಪ್ಪ, ಆಟ ಆಡೋಣ, ನಮ್ಮ ಬೇಟೆ ನಾಯಿಗಳು ಬರಲಿ ಅಂತ ಒಂದೆರಡು ಮೂರು ಬೇಟೆ ನಾಯಿಗಳೇ ಬನ್ನಿ ಬನ್ನಿ ಅಂತ ಕೂಗುತ್ತೆ. ಆ ಹೆಸರು ಕೇಳ್ತಿದ್ದಂಗೆ ನರಿ ದಿಕ್ಕಾಪಾಲಾಗಿ ಓಡೋ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂದರೆ, ಎಲ್ಲರನ್ನೂ ಎಲ್ಲ ಸಮಯದಲ್ಲೂ ಕೂಡ ಮೋಸ ಮಾಡಲು ಸಾಧ್ಯವಿಲ್ಲ ಅಂತ.
ಇಲ್ಲಿ ಯಾರೋ ಒಬ್ಬ ಫೇಸ್ಬುಕ್ಕಲ್ಲಿ ಹಾಕಿದ್ದಾನೇನೋ.
Thank you ಗೆಳೆಯರೆ. ಈ ಕತೆ ನಿಮ್ಗೆ ಇಷ್ಟ ಇದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.